ಸರ್, ಈ ಮೀಡಿಯಾ ಟೆಲಿವಿಷನ್ ಎಲ್ಲ ಒಂದ್ ರೀತಿ ನಶೆ ತರ ಅಂತ ಹೇಳ್ತಾರೆ.
ಒಂದು ಸಣ್ಣೊಂದು ಪಾತ್ರ ಮಾಡಿದ್ರು ಕೂಡ ಅದಕ್ಕಾಗಿ ಹುಟ್ಟಿರೋದು ಅಂತಕ್ಕಂಥ ನಿರ್ಧಾರ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್,
ಅದಕ್ಕೆ ಬೇಕಾಗಿರ್ತಕ್ಕಂಥ ಜೀವನ ಶೈಲಿಯನ್ನ ನಡೆಸ್ಲಿಕ್ಕಾಗಿ ಸಾಲ ಸೋಲ ಮಾಡಿಕೊಂಡು ಸುಳ್ಳು ಪಳ್ಳು ಹೇಳ್ಕೊಂಡು
ಹೌದೌದು. ಅವಾಗಿನ ಪತ್ರಿಕೋದ್ಯಮಕ್ಕೂ ಇವಾಗಿನ ಪತ್ರಿಕೋದ್ಯಮಕ್ಕೂ ನಿಮ್ಗೆ ಏನ್ ಅನ್ಸುತ್ತೆ?
ಬಹಳ ಬೇಸರ ಆಗ್ತದೆ. ನೀವು ಪತ್ರಿಕೆಗಳು ತಮ್ಮ ಅಸ್ತಿತ್ವದ ಬಗ್ಗೆ ಹೇಳ್ಕೋಬೇಕು. ಈಗ ಯೂಟ್ಯೂಬರ್ಸು ಅವರಿಗೆಲ್ಲ ಏನ್ ಗೌರ್ಮೆಂಟ್ ಎಲ್ಲ ಏನು ಕ್ರಮ ತೆಗೆದುಕೊಳ್ತದೆ ಅಂತ ಹೆದರ್ಸಿದ್ರು ಕೂಡ ಅವ್ರು ನಿಜವಾಗ್ಲೂ ಜೈಲಿಗೆ ಹೋಗ್ತಕ್ಕಂಥ ಧೈರ್ಯ ತೋರಿಸಿದ್ರೆ ಅಂಥವ್ರಿಂದ ಏನೋ ಬದಲಾವಣೆ ಬರ್ಬೋದು. ಫಸ್ಟ್ ಪ್ರೈವೇಟ್ ಪ್ರೋಗ್ರಾಮ್ ಮಾಡಿದ್ದು ಉದಯ ಟಿವಿಗೂ ನಾನೇ ದುಡ್ಡು ಹಾಕಿ ನಷ್ಟ ಆಗಿದ್ದು ನನಗೆ ಅನ್ಸುತ್ತೆ ಮೊದಲು.
ಹ್ಮ್. ರಾಜಕೀಯಕ್ಕೆ ಮೀಡಿಯಾ ಹೆಂಗೆಲ್ಲ ಇಂಪ್ಯಾಕ್ಟ್ ಮಾಡುತ್ತೆ ಅನ್ಸುತ್ತೆ ಸರ್?
ನನ್ನ ಪ್ರಕಾರ ಪತ್ರಿಕೋದ್ಯಮ ಸರಿ ಇದ್ರೆ ನಮ್ಮ ರಾಜಕಾರಣಿಗಳು ಸರಿ ಆಗ್ತಾರೆ.
ಇವಾಗ ರಾಜಕೀಯ ನಾಯಕರುಗಳೆಲ್ಲ ಅವ್ರವ್ರ ಪ್ರಚಾರಕ್ಕೋಸ್ಕರನೇ ಚಾನೆಲ್ಗಳನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್.
ಅದು ಮಾಡೋದ್ರಲ್ಲಿ ತಪ್ಪಿಲ್ವಲ್ಲ, ಯಾಕಂದ್ರೆ ಪ್ರಜಾಪ್ರಭುತ್ವ ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್. ಕೆಪಿಸಿಸಿ ಅಧ್ಯಕ್ಷರ ರಾಜಕೀಯ ಮತ್ತೆ ಮಾಧ್ಯಮ ಕಾರ್ಯದರ್ಶಿ ಆಗಿರುವಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ನೀವು ಕ್ಲೋಸ್ ಇದ್ದೀರಾ. ರಾಜಕೀಯದಲ್ಲಿ ಅವರು ಯಾಕೆ ತುಂಬಾ ಸ್ಟ್ರಾಂಗ್ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ನನ್ನ ಪ್ರಕಾರ is a great student. ರಾಜಕೀಯ ಅವ್ರಿಗೆ ಗೊತ್ತಿರುವಷ್ಟು ನನ್ನ ಪ್ರಕಾರ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ.
ಇವಾಗ ಡಿ ಕೆ ಶಿವಕುಮಾರ್ ಸರ್ದು ನಿಮ್ದು ಫ್ರೆಂಡ್ಶಿಪ್ ಒಂದ್ ಇಪ್ಪತ್ತೈದು ವರ್ಷದ ಫ್ರೆಂಡ್ಶಿಪ್ ಸರ್.
ಈಗಲೂ ಕೂಡ ಅನೇಕ ವಿಚಾರಗಳನ್ನು ಅವ್ರಿಗೆ ನೇರವಾಗಿ ಹೇಳ್ತಕ್ಕಂಥ ಸ್ವಾತಂತ್ರ್ಯ ಅವರು ಕೂಡ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಪೋಷಿಸಿದ್ದಾರೆ. ಯಾರು ಏನೇ ಆಸೆ ಇಟ್ಕೊಂಡ್ರು ಕೂಡ ಕಾಂಗ್ರೆಸ್ ಮುಗಿಸ್ಲಿಕ್ಕೆ ಆಗೋದಿಲ್ಲ.
ಈಗ ವರ್ಡ್ ಬ್ಯಾಟಲ್ ಅನ್ನೋ ಅದ್ಭುತ ಸಂಸ್ಥೆ, ಅದನ್ನ ಯಾಕೆ ನಿಮ್ಗೆ ಸ್ಟಾರ್ಟ್ ಮಾಡ್ಬೇಕಂತ ಅನಿಸ್ತು sir?
Battle basically verbal battle ಅಂತ, ವಾಗ್ಯುದ್ಧ.
ಹ್ಮ್ ಹ್ಮ್
ಹಾಗೆ ಎಲ್ಲದಕ್ಕಿಂತಲೂ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಆಯುಧ ಯಾವುದು? ಮಾತು. ಆ ಮಾತಿನ ಒಂದು ಶಕ್ತಿ ಏನು ಅಂತ ಮಕ್ಕಳಿಗೆ ಕಲಿಸ್ಕೊಟ್ರೆ ಆ ಮಾತೇ ಅವರಿಗೆ ಶಕ್ತಿಯಾಗಿ ಪರಿಣಮಿಸ್ತದೆ ಅಂತ ಹೇಳ್ಕೊಡುವಂಥದ್ದು ಬ್ಯಾಟಲ್ನ ಉದ್ದೇಶ.
ಹ್ಮ್ ಹ್ಮ್
ಎಸ್ ಕೆ ಜೈನ್ ಅವರು ಬಹಳ ದೊಡ್ಡ ಜ್ಯೋತಿಷಿ, ಉದಯ ಟಿವಿ ಆಸ್ಥಾನ ಜ್ಯೋತಿಷಿ. ಅವರು ಬರ್ಕೊಡೋದಂತೆ, ನಾನು ಓದೋದು ಬೆಳಿಗ್ಗೆ ಅಂತ. ಇವತ್ತು ನೀನು ಸಾಯ್ತೀಯಾ ಅನ್ನೋದನ್ನ ಹೇಳಿದ್ರೆ ದೀಪಕ್, ನಾವು ಸಾಯೋದನ್ನ ಕಾಯ್ತೀವಿ ಅಂತ.
ಮ್ಯಾರೇಜ್ ಅನ್ನೋ ಕಮಿಟ್ಮೆಂಟ್ಗೆ ಯಾರು ಕೂಡ ಇವಾಗ ರೆಡಿ ಇಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನ್ ಸರ್?
ಎಲ್ಲರೂ ಮದುವೆ ಆಗ್ತಾರೆ ಅಂತ ಹೇಳಿ ನಾನು ಆಗ್ತೀನಿ ಅಂತಂದ್ರೆ ಅದು ಮೂರ್ಖತನದ ಪರಮಾವಧಿ.